ಮಾಧ್ಯಮ ವರದಿಗೆ ಎಚ್ಚೆತ್ತ ಅಧಿಕಾರಿಗಳು ಬಳ್ಳೊಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದ ಸುತ್ತಲೂ ತುಂಬಾ ಗಲೀಜು ಇರುವ ಸುದ್ದಿ ಮಾಧ್ಯಮದಲ್ಲಿ ಪ್ರಕಟವಾದ ಕೂಡಲೇ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಕೂಡಲೇ ಶಾಲಾ ಆವರಣದಲ್ಲಿ ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದನ್ನು ಗಮನಿಸಿದ ಗ್ರಾಮದ ಯುವ ನೇತಾರ ಶಿವಲಿಂಗ ತುಪ್ಪದ ಕೂಡಲೇ ಸ್ಪಂದಿಸಿ ಅಧಿಕಾರಿಗಳಿಗೆ ಅಭಿನಂದನೆಗಳು ಸಲ್ಲಿಸಿದರು. ಇದೇ ರೀತಿಯಾಗಿ ಗ್ರಾಮದಲ್ಲಿ ಸ್ವಚ್ಛತೆ ಇಟ್ಟಾಗ ಗ್ರಾಮದ ಜನರು ಆರೋಗ್ಯವಂತರಾಗಿರಲು ಸಾಧ್ಯ. ಆದ್ದರಿಂದ ಅಧಿಕಾರಿಗಳು ಇದನ್ನು ಗಮನಿಸಿ ಸ್ವಚ್ಛತೆ ಮಾಡುವಂತೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಂಜುನಾಥ ಅಣಚಿ, ಶಾಲಾ ಶಿಕ್ಷಕರು, ಗ್ರಾಮಸ್ಥರು, ಪಾಲಕರು ಉಪಸ್ಥಿತರಿದ್ದರು.
ಸರ್, ನಿಮ್ಮ ಹೆಸರೇನ್ರಿ? ಓ ಸರ, ಕಡೆ ನೋಡ್ರಿ ಕಡೆ. ನಿಮ್ಮ ಹೆಸರೇನ್ರಿ?
ಶಿವಲಿಂಗಪ್ಪ ತುಪ್ಪದ್ರಿ.
ಇದು ಶಾಲಾ ಆವರಣ ಏನ್ರಿ ಇದು?
ಇದು HPS ಹೆಣ್ಣು ಮಕ್ಕಳ ಶಾಲೆ ಇದು.
ಸ್ವಚ್ಛತಾ ಮಾಡ್ಲಿಕ್ಕೆ ಅಂದಂಗಾಯ್ತು.
ಸ್ವಚ್ಛತೆ ಮಾಡ್ಬೇಕಲ್ರಿ.
ಇಲ್ಲ ಇಲ್ಲ.
ಮಕ್ಕಳು ಕಲಿತಾವಂದ್ರೆ ಮಾಡ್ಲೇಬೇಕಲ್ಲ.
ಅದೇ ಅದೇ ಅದೇ, ಒಳ್ಳೆ ಕೆಲಸ ಬಿಡ್ರಿ ಎಲ್ಲ. ಇಲ್ಲಿ ನೋಡ್ರಿ, ಗ್ರಾಮಸ್ಥರು ಶಿವಲಿಂಗ ತುಪ್ಪದಂತೇಳಿ ಶಾಲಾ ಆವರಣದ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ಲಿಕ್ತಾರೆ ಇವ್ರು. ಇಂಥವ್ರು ಪ್ರತಿಯೊಂದು ಊರಾಗಿದ್ರೆ ಎಲ್ಲಾ ಕಡೆ ಸ್ವಚ್ಛತೆ ಇರ್ತದ.
ಆಟ ಆಡ್ಬೇಡ್ರಿ ಅಂತ ಮುಂದಿನ ಹೋಗ್ತೀನಿ ಅಂತ.
ಇದು ನೋಡ್ರಿ, ಅಂಗನವಾಡಿ ಶೌಚಾಲಯ ಅರ್ಧಂಬರ್ಧ ಕಾರ್ಯಕ್ರಮ ಆಗೈತಿ, ಪೂರ್ಣಗೊಂಡಿಲ್ಲ ಇನ್ನೂ ತನ.